Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 7 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸುಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಮೊದಲನೇ ಉದ್ಯೋಗ ನಿಮಗೆ ಚಾರ್ಟರ್ಡ್ ಅಕೌಂಟು ವೇಕೆನ್ಸಿ ಇದೆ. 2 ಹುದ್ದೆಗಳು ಪರ್ಮನೆಂಟ್ ಹುದ್ದೆಯಾಗಿರುತ್ತದೆ. ನಿಮ್ಮ ಅರ್ಹತೆಗಳು CA chartered account ಪಾಸಾದ ನಂತರ ಕನಿಷ್ಠ 3 ವರ್ಷಗಳ ಎಕ್ಸ್ಪೀರಿಯನ್ಸ್ ಇರಬೇಕು. ಓಕೆ, ಹಾಗೆ ನಿಮಗೆ ಇಂಟರ್ವ್ಯೂ ಇದೆ. ಇಂಟರ್ವ್ಯೂ ಮುಖಾಂತರ ನಿಮಗೆ ಸ್ಯಾಲ್ರಿ ಪ್ಯಾಕೇಜನ್ನು ಡಿಸೈಡ್ ಮಾಡಲಾಗುತ್ತೆ. ಮತ್ತು ಇಂಗ್ಲೀಷಲ್ಲಿ ನೀವು ಅತ್ಯುತ್ತಮ ಇಂಗ್ಲೀಷು ಸಂವಹನ ಕೌಶಲ್ಯ ಅಗತ್ಯ ಅಂತ ಹೇಳ್ತಿದ್ದಾರೆ. ಕೆಲಸದ ಸ್ಥಳ ಬೆಂಗಳೂರು. ಓಕೆ, ನಿಮಗೆ ಆಸಕ್ತಿ ಇದ್ದರೆ ನಿಮ್ಮ ರಿಸ್ಯೂಮನ್ನು ಕಳಿಸ್ಬೋದು ಈ ನಂಬರಿಗೆ. ನಂಬರನ್ನು ಕೊಡ್ತಾ ಇದ್ದೀನಿ, ನೋಟ್ ಮಾಡಿಕೊಳ್ಳಿ. ಓಕೆ, 9035200041. ಓಕೆ, ಹಾಗೆ ಎರಡನೇ ಉದ್ಯೋಗ PU ಕಾಲೇಜಿಗೆ ತುರ್ತು ನೇಮಕಾತಿ ನಡೀತಾ ಇದೆ. ಕಂಪ್ಯೂಟರ್ ಸೈನ್ಸ್ ಟೀಚರ್ ಬೇಕಾಗಿದ್ದಾರೆ. ಕನಿಷ್ಠ 2 ವರ್ಷದ ಎಕ್ಸ್ಪೀರಿಯನ್ಸು. ತಕ್ಷಣವೇ ಸೇರಲು ಜಾಯ್ನ್ ಇರುವವರು, ಸೇರಲಿಕ್ಕೆ ಮನಸ್ಸಿರುವವರು ಮಾತ್ರ ಟ್ರೈ ಮಾಡ್ಬೋದು. ಸಂಬಳ 30,000 ತನಕ. ಇದು ಬೆಂಗಳೂರು ಮಡನಾಯಕನಹಳ್ಳಿ ಅಂತ ಹೇಳ್ತಿದ್ದಾರೆ, ನಾರ್ತ್. ಓಕೆ, ಆಸಕ್ತಿ ಇದ್ದರೆ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನಿಮ್ಮ CVಯನ್ನು ಕಳಿಸ್ಬೋದು. ಓಕೆ, 7847840606. ಹಾಗೆ ನಿಮಗೆ ಮೂರನೇ ಉದ್ಯೋಗ ಅಮೃತ ವಿದ್ಯಾಲಯಂ PU college ಶಿಕ್ಷಕರ ನೇಮಕಾತಿ ನಡೀತಾ ಇದೆ. ಇಲ್ಲಿ ಖಾಲಿ ಹುದ್ದೆಗಳು ಇಂಗ್ಲೀಷ್ Lecturer, ಫೀಮೇಲ್ ಮಾತ್ರ ಬೇಕಂತ ಹೇಳಿದ್ದಾರೆ. ಕ್ವಾಲಿಫಿಕೇಷನ್ BA English ಮತ್ತು ಅಥವಾ BEd ಮತ್ತು ಇಂಗ್ಲೀಷ್ ವಿಷಯದಲ್ಲಿ ಪದವಿ ಅಗತ್ಯ ಅಂತ ಹೇಳ್ತಿದ್ದಾರೆ. ಸರ್, ನಿಮಗೆ ಕೆಳಗಡೆ 2 ಇಮೇಲ್ ID ಕಾಣ್ತಾ ಇದೆ. ಈ ಇಮೇಲ್ IDಗೆ ನಿಮ್ಮ CVಯನ್ನು ಕಳಿಸ್ಬೋದು. ಮತ್ತು ಇಲ್ಲಿ ಕೆಳಗಡೆ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. #136 ಮಾತಾ ಅಮೃತಾನಂದಮಯಿ ಮಠ ರಸ್ತೆ, ಜ್ಞಾನಭಾರತಿ ಸ್ಟೇಜ್, ಉಳ್ಳಾಲ ಉಪನಗರ, ಬೆಂಗಳೂರು 560110. ಓಕೆ, ಸರಿ, ನಿಮಗೆ ಇಷ್ಟ ಇದ್ದರೆ 2 ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ನಂಬರ್ ಮುಖಾಂತರ ಜಾಸ್ತಿ ಮಾಹಿತಿನ ಪಡೆದುಕೋಬೋದು. ನಂಬರು 9035258737. ಎರಡನೇ ನಂಬರು 9901539555. ಹಾಗೆ ನಾಲ್ಕನೇ ಉದ್ಯೋಗ ಉಡುಪಿ ಜಿಲ್ಲೆಯಲ್ಲಿ ಆಫೀಸ್ ವರ್ಕಿಗೆ ಜನರು ಬೇಕಾಗಿದ್ದಾರೆ. ಆಫೀಸ್ ವರ್ಕ್ ಅಂತ. ಕೆಲಸ ಸಮಯ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 4ರವರೆಗೆ ಮಾತ್ರ. ಸಂಬಳ 16,000ದಿಂದ 18,000 ತನಕ. ಖಾಲಿ ಹುದ್ದೆಗಳು 12. ಸೌಲಭ್ಯ ಊಟದ ವ್ಯವಸ್ಥೆ ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಎಕ್ಸ್ಪೀರಿಯನ್ಸ್ ಅಗತ್ಯ ಇಲ್ಲ. ಇಲ್ಲಿ ಕ್ವಾಲಿಫಿಕೇಷನ್ 9ನೇ ಕ್ಲಾಸು ಪಾಸಾದರೂ ಸಾಕು. SLC, PUC, ITI ಯಾವುದೇ ಪದವಿ ಡಿಗ್ರಿ ಆದರೂ ಪರವಾಗಿಲ್ಲ, ನೀವು ಟ್ರೈ ಮಾಡ್ಬೋದು. ನಂಬರ್ ಕೊಡ್ತಾ ಇದ್ದೀನಿ, ಜಾಸ್ತಿ ಮಾಹಿತಿನ ಪಡೆದುಕೊಂಡು ನಿಮ್ಮ ಡೀಟೇಲ್ಸನ್ನು ತೆಗೆದುಕೊಳ್ಳಿ. ಓಕೆ, ಹೆಚ್ಚಿನ ಮಾಹಿತಿಗಾಗಿ ನಂಬರು 8792637352. ಹಾಗೆ ಐದನೇ ಉದ್ಯೋಗ ಉಡುಪಿ ರೆಸ್ಟೋರೆಂಟಿಗೆ ರಿಸೆಪ್ಷನಿಸ್ಟ್ ಮತ್ತು ಬಿಲ್ಲಿಂಗ್ ಸ್ಟಾಫು ಬೇಕಾಗಿದ್ದಾರೆ. ಎರಡು ಹುದ್ದೆಗಳಿವೆ, ಒಂದು ರಿಸೆಪ್ಷನಿಸ್ಟು, ಇನ್ನೊಂದು ಬಿಲ್ಲಿಂಗ್ ಸ್ಟಾಫು. ಉಚಿತ ಊಟ ಮತ್ತು ವಸತಿ ಕೂಡ ಕೊಡ್ತಾ ಇದ್ದಾರೆ. ಇಂಟರ್ವ್ಯೂ ಸ್ಥಳ SIT solution, third floor, Sadananda tower, city bus stand ಎದುರು, ಉಡುಪಿ. ಆಸಕ್ತಿ ಇದ್ದರೆ ನಂಬರ್ ನೋಟ್ ಮಾಡಿಕೊಂಡು ಮಾಹಿತಿನ ಪಡೆದುಕೊಳ್ಳಿ. ಎರಡು ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. 8197088050. ಎರಡನೇ ನಂಬರು 8105712050. ಹಾಗೆ ಆರನೇ ಉದ್ಯೋಗ ಮಹಿಳೆಯರಿಗೆ ಟೆಲಿಕಾಲಿಂಗ್ ಹುದ್ದೆಗಳು ಉಡುಪಿಯಲ್ಲಿ. ಇಲ್ಲಿ ನಿಮ್ಮ ಕ್ವಾಲಿಫಿಕೇಷನು ಉತ್ತಮ ಸಂವಹನ ಕೌಶಲ್ಯ, ಗುಡ್ ಕಮ್ಯುನಿಕೇಷನ್ ಸ್ಕಿಲ್. ಸಮಯ ಬೆಳಿಗ್ಗೆ 9:30ರಿಂದ ಸಂಜೆ 5:30ರ ತನಕ ಮಾತ್ರ ಕೆಲಸ. ಸಂಬಳ ನಿಮಗೆ 12,000 ತನಕ. ಇದು ಕೂಡ ಇಂಟರ್ವ್ಯೂ ಸ್ಥಳ SIT solution, third floor, Sadananda tower, city bus stand ಎದುರು, ಉಡುಪಿ ಅಂತ ಹೇಳಿದ್ದಾರೆ. ನಂಬರ್ ನೋಟ್ ಮಾಡ್ಕೊಳ್ಳಿ, 8197088050. ಎರಡನೇ ನಂಬರು 8105712050. ಹಾಗೆ ಏಳನೇ ಉದ್ಯೋಗ ಸ್ಟಾರ್ ಹೆಲ್ತ್ Telecaller ಹುದ್ದೆಗಳು. ಇದು ಕೋರಮಂಗಲ, ಬೆಂಗಳೂರು. ಭಾಷೆಗಳು ಸರಾಸರಿ ಇಂಗ್ಲೀಷು, ಕನ್ನಡ, ಮಲಯಾಳಂ, ತಮಿಳು. ವಯಸ್ಸು 18ರಿಂದ 35 ವರ್ಷ ಅಂತ ಹೇಳ್ತಿದ್ದಾರೆ. ಇದು ಶಿಫ್ಟ್ ಇದೆ. ಇದು ಬೆಳಿಗ್ಗೆ 9:30ರಿಂದ ಸಂಜೆ 6:30ರ ತನಕ, ಮತ್ತು ಬೆಳಿಗ್ಗೆ 10 AM ಸಂಜೆ 7 PM, 7 ಗಂಟೆ 7 PM ತನಕ. ಕೆಲಸದ ದಿನ 6 ದಿನಗಳು, ಒಂದು ದಿವಸದ ರೊಟೇಷನಲ್ ಆಫ್ ಇರುತ್ತೆ. ಯಾವಾಗ ಬೇಕಾದರೂ ನಿಮಗೆ ರಜೆ ಸಿಗ್ಬೋದು. ಬೆಂಗಳೂರಿನಲ್ಲಿ ಕೋರಮಂಗಲ. ಹೊಸ ಅಭ್ಯರ್ಥಿಗಳಿಗೆ 16,000ದಿಂದ 17,000 ತನಕ ಪ್ಲಸ್ ಇನ್ಸೆಂಟಿವ್ ಕೂಡ ಕೊಡ್ತೇನೆ ಅಂತ ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಇದ್ದರೆ 19,000 ಪ್ಲಸ್ ಇನ್ಸೆಂಟಿವ್. ಮತ್ತು ಈಸಿ ಸೆಲೆಕ್ಷನ್ ಮಾಡ್ತಾಯಿದ್ದಾರೆ. ಇಮಿಡಿಯೇಟಾಗಿ ಜಾಯ್ನ್ ಅವರು ಮಾಡುವವರು, ಜಾಯ್ನ್ ಆಗಲಿಕ್ಕೆ ಇಷ್ಟ ಇದ್ದವರು ಮಾತ್ರ ಟ್ರೈ ಮಾಡ್ಬೋದು. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ, ಮಾಹಿತಿನ ಪಡೆದುಕೊಳ್ಳಿ. ನಂಬರು 9082564969. ಒಟ್ಟು ನಿಮಗೆ 7 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.